ತಂಗಿ, ಆಸ್ರಿ ಕುಡ್ದಾತಾನೆ? ಹೌದಾ? ಆಸ್ರಿಗೆಂತ ಹಲಸಿನ ಕಡುಬು ಮಾಡ್ದಿದ್ಯಾ? ಹೌದು. ಈಗ ಒಂದೊಂದು ಬದಿಗೆ ಮನೇಲಿ ಬೆಳೆದಿಲ್ಲ ಇನ್ನೂ ಹಲಸಿನಕಾಯಿ, ಇನ್ನೂ ಕಂದೇನೆ ಇದ್ದು, ಬೆಳೆದೇ ಇಲ್ಲ. ಹೌದಾ? ಕಡೆ ಹಿತ್ಲ ಕತೆ ಎಂತಾತು? ಆಯ್ದ ಸ್ವಲ್ಪ ಸ್ವಲ್ಪ. ನಮ್ಮ ಮನೇಲೂ ಹಂಗೆ ಯಾರಿಗೋ ತಿಂದುಬಿಟ್ವೆ. ಸ್ವಲ್ಪ ಸತಿ ಬೀಜ ಹಾಕಿದ್ನಿಲ್ಲ ಏನು, ಒಂದೆರಡು ಸತಿ ಎಲ್ಲ ಬೀಜ ಹಾಕಿದ್ದು ಯಾರಿಗೋ. ಲಕ್ಷ್ಮಣ ರೇಖೆ ಹಾಕಿ ಹಾಕಿದೆ ಇಲ್ಲೇ. ಎಂತ ಮಾಡಿದ್ರು ಇಲ್ಲ, ಯಾರಿಗೋ ಹುಟ್ಲೇ ಕೊಟ್ಟಿವಿ ಇಲ್ಲಿ. ಲಕ್ಷ್ಮಣ ರೇಖೆಗೂ ಹೆದ್ರದ್ದಂಗೆ ಆಯ್ದವು ಈಗ ಯಾರಿಗೋ. ಕಡೆಗೆ ಮೊನ್ನೆ ಅತ್ತಿಗೆ ಫೋನ ಮಾಡ್ದಿದ್ದೆ, ಅದಕ್ಕೆ ಕೇಳಿತ್ತು ಹಿತ್ಲೆಂತ ಇದೆ ಹೇಳಿ. ಕಡೆಗೆ ಹಿತ್ಲು ಆಯ್ದಿಲ್ಲಿ ಅತ್ತಿಗೆ ವರ್ಷವ ಒಂದು ಎರಡು ಬುಡ ಎಲ್ಲಿಂದ ತಕೊಂಬಂದಿದ್ದೋ ಮಗೆ ಶಶಿಯ, ಅದೊಂದು ಮಾತ್ರ ಒಬ್ಲೊಂಕಿದ್ದು, ಅದೊಂದು ಮಿಡಿ ಬಿಡ್ಲೊಂಕಿದ್ದು ಹೇಳ್ದೆ. ಕಡೆಗೆ ಹೊತ್ತಿಗೆ ನೀನು ಬೇವಿನ ಎಣ್ಣೆ ಹಾಕಿ ಕಲ್ಸಾಕಾಯ್ತು ತಾ ಹಾಗೆ ಮಾಡಿದೆ ನೋಡು ಹೇಳಿತ್ತು. ನನಗೆಂತ ಗೊತ್ತು, ಮೊದ್ಲ ನಂಗೆ ಅಲ್ದಲೆ ಮೊದಲು ಲಕ್ಷ್ಮಣ ರೇಖೆ ನುಚ್ಚು ಗಿಚ್ಚು ಹಾಕಿ ಹಾಕ್ತಿದ್ದ ಹುಟ್ತಿತ್ತು. ಈಗ ಹಂಗಲ್ಲ, ಎರ್ಗೋ ಕೋದಿ ಎಲ್ಲಿಂದ ತೆಳಿತೋ, ಅಲ್ಲದ್ರೆ ತಾಗ್ತೇ ಇಲ್ಲ ಲಕ್ಷ್ಮಣ ರೇಖೆ ಎಂಥದೋ ನೋಡು. ಹೌದೇ? ಹೂವಿನ ಗಿಡವ, ಆ ಹೂವಿನ ಗಿಡ ಎಲ್ಲ ರಾಶಿ ಮಾಡ್ಲು ಹೋಗ್ತೀನಿಲೆ. ಇದೇ ಪ್ರಕೃತಿ ತನ್ನಾರೆ ಬೆಳೆಯುವಂಥ ಹೂವಿನ ಗಿಡ ಅಂದರೆ ಇಷ್ಟ ನನಗೆ. ಆ ಹೊಸ ಹೊಸ ನಮೂನಿ ಆ ಗಿಡ ಬೇಡ, ಈ ನೀರು ಗಿಡ ಬೇಡ ಆಯ್ತು, ಚಲೋ ಆಗ್ತು. ಕಡೆಗೆ ಒಂದೇ ಸತಿ ಸತ್ತೋದ್ರು ಆಯ್ತು. ಅದಕ್ಕೆ ನನಗಂತೂ ದಾಸವಾಳ ಗಿಡ ಅಂಥದ್ದೇ ನೆಟ್ಟಿಟ್ಟಿದ್ದೆ, ನೀರು ಹಾಕೋ ಕೆಲಸನೂ ಇಲ್ಲ ಅದಕ್ಕೆ. ಅದಕ್ಕೆ ಅಂಥದ್ದೇ ದೇವರಿಗಂತೂ ಸಾಕು ಕೊಯ್ಲೆ ಮಂದಾರ ಗಿಡ ಅಂಥದ್ದೇ. ಅದಕ್ಕೆ ನೀರು ಹಾಕೋಳು ಇಲ್ಲೇ, ತನ್ನಾರೆ ಹಾಕ್ಯತ್ತು ನೆಟ್ಟಿಟ್ರು. ದೇವರಿಗೂ ಶ್ರೇಷ್ಠನೇ ಎಲೆ ಮಂದಾರ ಹೂವು, ದಾಸವಾಳ ಹೂವು ಅಂಥದ್ದೆಲ್ಲ, ತುಂಬೆ ಹೂವು ಅಂಥದ್ದೆಲ್ಲವ ಸಾಕು. ದನಿಗೆ ಹುಲ್ಲು ಅಂದರೆ ರಾಶಿ ಪ್ರೀತಿ ನೋಡು, ದನಿಗಾರು ಹೊಟ್ಟೆ ತುಂಬ್ತಲೆ. ಅದಕ್ಕೆ ಹುಲ್ಲು ಇದ್ರ ಹೆಜ್ಜೆಲ್ಲೂ ಒಂದು ದಾಣೆ ಹುಲ್ಲು ಬುಡ ನೆಟ್ಟಾಯ್ಕಂದು. ಹೌದಾ? ನೋಡ್ತೆ ಬೇವಿನ ಎಣ್ಣೆ, ಬೇವಿನ ಸೊಪ್ಪಿದ್ದು ಅದ್ರ ರಸ ತೆಗೆದು ಹಾಕಿ ನೋಡ್ತೆ. ಅಲ್ಲದ್ರೆ ಕಡೆಗೆ ಅದಕ್ಕೂ ಹುಟ್ಟಿದ್ರೆ ಎಣ್ಣೆ ತರ್ಸ್ಕತ್ತೆ ಬೇವಿನ ಎಣ್ಣೆ. ಚಲೋ ಒಲೆ ಔಷಧಿನೂ ಆಗ್ತದು, ಹುಳನೂ ತಿಂತ್ವಿಲೆ, ನನಗೆ ಗೊತ್ತೇ ಇದ್ದಿತ್ತಿಲ್ಲ ಅಲೆ. ಅಡ್ಡಿಲ್ಲ ಹಂಗಾರೆ. ಹನಿ ಹನಿ ಯಾರು ಹಿತ್ಲು ಮಾಡ್ಕೇಳಿದ್ರೆ ನಮ್ಮ ಮನೆ ತರಕಾರಿ ಹಂಗೆ ಆವತ್ಲೆ ತಂದು ತರಕಾರಿ ಕೊಳ್ತು ಹೋಗ್ತು. ಅಡ್ಡಿಲ್ಲ ಹಂಗಾರೆ, ಟಾಟಾ.